ಎಲ್ಲರಿಗೂ ನಮಸ್ಕಾರ. ನಾನು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಶಿವಕೋಟ್ಯಾಚಾರ್ಯರು ಬರೆದಂತಹ ವಡ್ಡಾರಾಧನೆ ಅನ್ನುವಂತಹ ಕೃತಿಯ ಬಗ್ಗೆ ನೀವು ಕೇಳಿರ್ಬೋದು. ಆ ವಡ್ಡಾರಾಧನೆ ಕಥೆಯಲ್ಲಿ ಒಟ್ಟಿಗೆ 19 ಕಥೆಗಳಿವೆ. ಈಗಾಗಲೇ ಹಲವಾರು ಕಥೆಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಇಂದಿನ ವಿಡಿಯೋದಲ್ಲಿ ನಾನು ಚಿಲಾತ ಪುತ್ರನ ಕಥೆ ಅನ್ನುವಂತಹ ಕಥೆಯನ್ನು ವಾಚನ ಮಾಡ್ತೇನೆ. ಸರಿಯಾಗಿ ಕೇಳ್ತಾ ಇದ್ದೀರಲ್ಲ ವಿದ್ಯಾರ್ಥಿಗಳೇ? ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady. ಸರಿ, ಕಥೆಯನ್ನು ಕೇಳೋಣ ಅಲ್ವಾ? ಕಥೆ ಹಳೆಗನ್ನಡದಲ್ಲಿ ಇದ್ದರೂ ಕೂಡ ಈಗ ನಾನು ಅದರ ಸ್ವಾರಸ್ಯವನ್ನು ಹಾಕ್ತಾ ಇದ್ದೇನೆ. ಹೊಸಗನ್ನಡದಲ್ಲಿ ಅದರ ಆ ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಚಿಲಾತ ಪುತ್ರನ ಕಥೆ. ಜಂಬೂದ್ವೀಪದ ಮಗಧ ದೇಶದಲ್ಲಿ ರಾಜಗೃಹ ಎನ್ನುವಂತಹ ಒಂದು ನಗರವಿರುತ್ತದೆ. ಅಲ್ಲಿ ಉಪಶ್ರೇಣಿಕ ಅನ್ನುವವನು ರಾಜನಾಗಿದ್ದ. ಅವನಿಗೆ ಜಯದೇವಿ ಮೊದಲಾಗಿ 3000 ಮಂದಿ ಅರಸಿಯರಿದ್ದರು. ಅಂದರೆ ಅವನಿಗೆ ಅಷ್ಟು ಜನ ರಾಣಿಯರಿದ್ದರು ಅನ್ನುವಂಥದ್ದು. ಒಮ್ಮೆ ಉಪಶ್ರೇಣಿಕನು ಬೇಟೆಯಾಡಲು ದುಷ್ಟ ಕುದುರೆಯ ಮೇಲೆ ಕುಳಿತು ಅಡವಿಗೆ ಹೋದನು. ಹಂದಿಯನ್ನು ಅದರ ಹೆಜ್ಜೆಯ ಜಾಡು ನೋಡಿ ಬೇಟೆಯಾಡಲು ಇವನು ಪ್ರಯತ್ನಿಸಿದನು. ಕುದುರೆಯು ದಿಕ್ಕಾಪಾಲಾಗಿ ಓಡುತ್ತಾ ವಿಂಧ್ಯಾಟವಿಯ ನಡುವಿದ್ದ ಸುರಮ್ಯ ಅನ್ನುವಂತಹ ಬೇಡರ ಹಳ್ಳಿಯ ಸನಿಹದಲ್ಲಿ ಒಂದು ತೊರೆಯ ತಡಿಯಲ್ಲಿ ಆಯಾಸಗೊಂಡು ಇದ್ದಕ್ಕಿದ್ದಂತೆ ನಿಂತುಕೊಂಡಿತು. ಉಪಶ್ರೇಣಿಕನು ಕುದುರೆಯಿಂದ ಇಳಿದು ಜೀನನ್ನು ಕಡಿವಾಣವನ್ನು ಕುದುರೆಯಿಂದ ತೆಗೆದನು. ಕುದುರೆಗೆ ನೀರು ಕುಡಿಸಿದನು. ಮೈ ತೊಳೆದು ಇದನ್ನು ಕಟ್ಟಿ ಹಾಕಿದನು. ತಾನೂ ನೀರು ಕುಡಿದು ಒಂದು ಮರದ ಅಡಿ ವಸ್ತ್ರವನ್ನು ಹಾಸಿ ಹಾಗೆಯೇ ಮಲಗಿದನು. ಬೇಡವಳ್ಳಿಯ ಅರಸ ಮಹಾಕಾಳ. ಇವನ ಹಿಂದೆ ಅರಸು ಕುಲಕ್ಕೆ ಈ ಹಿಂದೆ ಅವನು ಅರಸು ಕುಲಕ್ಕೆ ಸೇರಿದ್ದನು. ದಾಯಾದಿಗಳ ಕಾಟ ತಡೆಯಲಾರದೆ ಇವನು ಕಾಡಿಗೆ ಬಂದು ಊರು ಕಟ್ಟಿಕೊಂಡನು. ಇವನ ರಾಣಿಯ ಹೆಸರು ಸೌಂದರಿ. ಇವರ ಮಗಳು ಗುಣಸೌಂದರಿ. ಲಾವಣ್ಯವತಿಯಾದ ಇವಳು ಕೆಲವು ಕನ್ಯೆಯರೊಡನೆ ಅಂಗರಕ್ಷಕರೊಡನೆ ವನಕ್ರೀಡೆಗೆ ಬಂದಿದ್ದಳು. ಇವಳು ಉಪಶ್ರೇಣಿಕನ ರೂಪಿಗೆ ಮರುಳಾದಳು. ಉಪಶ್ರೇಣಿಕನೂ ಈಕೆಗೆ ಮೋಹಗೊಂಡನು. ಬಹಳ ಹೊತ್ತು ಇವಳನ್ನು ಬಿಡುಗಣ್ಣನಾಗಿ ನೋಡಿದನು. ಕಾವಲಿನವರು ಇವಳನ್ನು ಗದರಿಸಿ ಬಲವಂತವಾಗಿ ಕರೆದುಕೊಂಡು ಹೋದರು. ಇವಳು ಉಪಶ್ರೇಣಿಕನಿಗೆ ಒಂದು ಪತ್ರವನ್ನು ಬರೆದಳು. ನಿನ್ನನ್ನು ಬಿಟ್ಟು ಉಳಿದವರು ಯಾರೂ ನನಗೆ ಬಂಧುಗಳು ಇಲ್ಲ ಎಂದು ಬರೆದ ಪತ್ರವನ್ನು ಉಪಶ್ರೇಣಿಕನ ಎಡೆಗೆ ಎಸೆದು ಗುಣಸೌಂದರಿ ಹೊರಟು ಹೋದಳು. ಉಪಶ್ರೇಣಿಕನು ಪತ್ರವನ್ನು ಓದಿ ಸಂತುಷ್ಟ ಚಿತ್ತನಾದನು. ಹೆಜ್ಜೆ ಗುರುತನ್ನು ನೋಡಿಕೊಂಡು ಇವನ ಸೈನ್ಯವು ಇಲ್ಲಿಗೆ ಬಂದು ಹರೆ, ಕಹಳೆ, ಶಂಖ ಇವನು ಒಮ್ಮೆಗೆ ಬಾಜಿಸಿದರು. ಬೇಡರ ಅರಸನು ಈ ವಾದ್ಯಗಳ ಮೊಳಗನ್ನು ಕೇಳಿ ಯಾರೋ ದಾಳಿ ಇಟ್ಟಿರುವರು ಎಂದು ಅರಚಿದನು, ಬೆವತು ಹೋದನು. ಇವನು ಕಾಲಿಗೆ ಬುದ್ಧಿ ಹೇಳಿದ್ದನ್ನು ಕಂಡು ಉಪಶ್ರೇಣಿಕನು ತನ್ನ ಹೆಗ್ಗಡೆಗಳನ್ನು ಅಟ್ಟಿ ಮಹಾಕಾಳನನ್ನು ತಡೆದು ಸಂತೈಸಿದನು. ಅವನು ಆನೆದಂತಗಳನ್ನು, ಮುತ್ತುಗಳನ್ನು, ಹುಲಿಯ ತೊಗಲುಗಳನ್ನು, ಚಾಮರಗಳನ್ನು ಉಪಶ್ರೇಣಿಕನಿಗೆ ಕಾಣಿಕೆಯಾಗಿ ಕೊಟ್ಟು ಕ್ಷೇಮ ಸಮಾಚಾರವನ್ನು ಕೇಳಿದನು.
ನಿಮ್ಮ ಕುಲ ಯಾವುದು ಎಂದು ಉಪಶ್ರೇಣಿಕನು ಇವನನ್ನು ಕೇಳಿದನು. ನಾನು ರಾಜವಂಶದವನೇ ಎಂದು ಮಹಾಕಾಳ ಹೇಳಿದಾಗ ಇವನಿಗೆ ಸಂತೋಷವಾಯಿತು. ಔತಣಕೂಟವಾದ ಮೇಲೆ ಉಪಶ್ರೇಣಿಕನು ಹೆಣ್ಣನ್ನು ಬೇಡಿದನು. ಶುಭ ಮುಹೂರ್ತದಲ್ಲಿ ಇವನು ಗುಣಸೌಂದರ್ಯನ್ನು ಮದುವೆಯಾಗಿ ಪತ್ನಿಯನ್ನು ಕರೆದುಕೊಂಡು ರಾಜಗೃಹಕ್ಕೆ ಬಂದನು. ಇವಳನ್ನು ಚಿಲಾತ ಮಹಾದೇವಿ ಎಂದು ಕರೆದನು. ಆ ನಾಡಿನಲ್ಲಿ ನಂದಿಮಿತ್ರ ಎಂಬ ಶ್ರೀಮಂತ ವ್ಯಾಪಾರಿ ಇದ್ದನು. ಇವನು ಸರಕನ್ನು ತೆಗೆದುಕೊಂಡು ವ್ಯಾಪಾರಕ್ಕೆ ಹೊರಟು ದಾರಿಯಲ್ಲಿ ಒಂದು ಊರ ಬಳಿ ತಂಗಿದನು. ತಪೋವರ ಮುನಿಗಳು ವ್ಯಾಪಾರಿ ತಂಗಿದ್ದ ಊರಿಗೆ ಬಂದು ರಾತ್ರಿ ತಾವು ತಂಗಿದರು. ಮಾರನೆಯ ದಿನ ಬೆಳಿಗ್ಗೆ ದೇವರನ್ನು ವಂದಿಸಿ ಆಹಾರಕ್ಕೆ ಊರಲ್ಲಿ ಸುತ್ತಾಡಿದರು. ಯಾರೂ ಇವರಿಗೆ ಆಹಾರ ನೀಡಲಿಲ್ಲ. ಊರಿಂದ ಹೊರಗೆ ಹೋಗುತ್ತಿದ್ದ ಮುನಿಗಳನ್ನು ನಂದಿಮಿತ್ರನು ಕಂಡು ಕರುಣೆಯಿಂದ ಸ್ವಾಗತಿಸಿ ಎಳ್ಳುಂಡೆಯನ್ನು ನೀಡಿ ಶುದ್ಧವಾದ ನೀರನ್ನು ಕೊಟ್ಟನು. ಮುನಿಗಳು ಆಹಾರ ಸ್ವೀಕರಿಸಿ ವ್ಯಾಪಾರಿಯನ್ನು ಹರಸಿ ಹೊರಟು ಹೋದನು. ನಂದಿಮಿತ್ರನು ಹಲವು ಕಾಲ ಬದುಕಿದ್ದು ಅಂತ್ಯದಲ್ಲಿ ಕಾಲವಾಗಿ ಜಂಬೂದ್ವೀಪದ ಹೈಮವತ ಎಂಬ ಜಘನ್ಯ ಭೂಮಿಯಲ್ಲಿ ಒಂದು ಪಳಿತ ಆಯಸ್ಸನ್ನು ಪಡೆದು ಭೋಗಭೂಮಿಜನಾದನು. ಭೋಗಭೂಮಿಯಲ್ಲಿ ಮದ್ಯವನ್ನು, ವಾದ್ಯಗಳನ್ನು, ಆಭರಣಗಳನ್ನು, ಬೆಳಕನ್ನು, ಮನೆಯನ್ನು, ಭೋಜನವನ್ನು, ಪಾತ್ರೆಗಳನ್ನು, ವಸ್ತ್ರವನ್ನು, ಹೂವಿನ ಮಾಲೆಯನ್ನೂ ಕೊಡುವ 10 ಬಗೆಯ ಕಲ್ಪವೃಕ್ಷಗಳು ಇದ್ದವು. ಈ ಮರಗಳು ಭೋಗ ಸಾಮಗ್ರಿಯನ್ನು ನೀಡುತ್ತಿದ್ದವು. ನಂದಿಮಿತ್ರನು ಭೋಗಭೂಮಿಯ ಸುಖವನ್ನು ಮುಗಿಸಿ ಮುಂದೆ ಮಂದರದ ನಂದನ ವನದಲ್ಲಿ ವ್ಯಂತರ ದೇವನಾಗಿ ಜನಿಸಿದನು. ಆಮೇಲೆ ಇವನು ಉಪಶ್ರೇಣಿಕನ ಪತ್ನಿ ಚಿಲಾತ ಮಹಾದೇವಿಯ ಹಿರಿಯ ಮಗನಾಗಿ ಚಿಲಾತಪುತ್ರ ಎನಿಸಿದ. ಜಯಾವತಿ ಎಂಬ ಹಿರಿಯ ರಾಣಿಗೆ ಶ್ರೇಣಿಕನೆಂಬ ಮಗನಾದನು. ಉಳಿದ ರಾಣಿಯರಿಗೂ ಮಕ್ಕಳಾದವು. ಉಪಶ್ರೇಣಿಕನು 500 ಮಂದಿ ಮಕ್ಕಳ ತಂದೆಯಾಗಿ ಭೋಗ ಉಪಭೋಗಗಳನ್ನು ಅನುಭವಿಸುತ್ತಾ ಇದ್ದನು. ನನ್ನ ಮಕ್ಕಳಲ್ಲಿ ರಾಜ್ಯವಾಳಲು ಯಾರು ತಕ್ಕವನು ಎಂದು ಉಪಶ್ರೇಣಿಕನು ನೈಮಿತ್ತಿಕನನ್ನು ಕೇಳಿದನು. ನಿಮ್ಮ 500 ಮಂದಿ ಮಕ್ಕಳನ್ನು ಒಂದೇ ಪಂಕ್ತಿಯಲ್ಲಿ ಕೂರಿಸಿ ಪಾಯಸವನ್ನು ಬಡಿಸಿ 500 ನಾಯಿಗಳನ್ನು ಅವರ ಮೇಲೆ ಚೂ ಬಿಡಬೇಕು. ಆಗ ಯಾವನು ಅಂಜದೆ ಊಟ ಮಾಡುವನೋ ಅವನೇ ರಾಜ್ಯವಾಳಲು ತಕ್ಕವನು. ಅರಮನೆಗೆ ಬೆಂಕಿ ಬಿದ್ದಾಗ ಯಾರು ಸಿಂಹಾಸನ, ಬೆಳ್ಗೊಡೆ, ಪಾಳಿಧ್ವಜ ಮುಂತಾದ ರಾಜ ಚಿಹ್ನೆಗಳನ್ನು ವಶ ಮಾಡಿಕೊಂಡು ಬರುವನೋ ಅವನೇ ರಾಜ್ಯವಾಳಲು ಯೋಗ್ಯನು ಎಂದು ನೈಮಿತ್ತಿಕನು ಹೇಳಿದನು. ಉಪಶ್ರೇಣಿಕನು ಎಲ್ಲ ಮಕ್ಕಳಿಗೂ ಊಟಕ್ಕೆ ಏರ್ಪಾಡು ಮಾಡಿ ನಾಯಿಗಳನ್ನು ಬಿಡಿಸಿದನು. ಆಗ ಶ್ರೇಣಿಕನು ನಾಯಿಗಳಿಗೆ ಪಾಯಸವನ್ನು ಎಸೆಯುತ್ತಾ ತಾನೂ ನಿರ್ವಿಘ್ನವಾಗಿ ಊಟ ಮುಗಿಸಿದ.
ಉಳಿದವರೆಲ್ಲರೂ ನಾಯಿಗಳಿಗೆ ಅಂಜಿ ಓಡಿ ಹೋದರು. ಮತ್ತೊಂದು ದಿವಸ ಅರಮನೆಗೆ ಬೆಂಕಿ ಬಿದ್ದಿತು. ಉಳಿದ ರಾಜಕುಮಾರರು ಭಂಡಾರವನ್ನು, ಆನೆಗಳನ್ನು, ಶಸ್ತ್ರಾಗಾರವನ್ನು ರಕ್ಷಿಸಲು ಹೆಣಗಾಡಿದರು. ಶ್ರೇಣಿಕನು ರಾಜ್ಯ ಚಿಹ್ನೆಗಳನ್ನು ರಕ್ಷಿಸಿದನು. ಇವನೇ ಮುಂದಿನ ರಾಜ. ಇವನು ನಗರದಲ್ಲೇ ಇದ್ದರೆ ಇವನಿಗೆ ಪ್ರಾಣಾಪಾಯ ತಪ್ಪಿದ್ದಲ್ಲ ಎಂದು ಉಪಶ್ರೇಣಿಕನು ತೀರ್ಮಾನ ಮಾಡಿಕೊಂಡು, ನೀನು ನಾಯೊಡನೆ ಊಟ ಮಾಡಿರುವೆ, ನಮ್ಮ ರಾಜ್ಯ ಚಿಹ್ನೆಗಳನ್ನು ಅಪಹರಿಸಿರುವೆ, ನಾನು ಬದುಕಿರುವಾಗಲೇ ನೀನು ರಾಜನಾಗಲು ಹಾತೊರೆಯುತ್ತಿರುವೆ ಎಂದು ನೆಪ ಹೇಳಿ ಅವನನ್ನು ಗಡಿಪಾರು ಮಾಡಿದನು. ಶ್ರೇಣಿಕನು ದಕ್ಷಿಣ ಮಧುರೆಗೆ ಬಂದನು. ಇಲ್ಲಿದ್ದ ಇಂದ್ರದತ್ತ ಶೆಟ್ಟಿಗೂ ಇವನ ಮಡದಿ ಶ್ರೀಕಾಂತೆಗೂ ಅಭಯಮತಿ ಎಂಬ ಮಗಳಿದ್ದಳು. ಶ್ರೇಣಿಕನು ಇವಳನ್ನು ಮದುವೆಯಾದನು. ಇವರಿಗೆ ಅಭಯಕುಮಾರ ಎಂಬ ಮಗನಾದನು. ಇತ್ತ ಉಪಶ್ರೇಣಿಕನಿಗೆ ಉಜ್ಜಯಿನಿಯ ಪ್ರದ್ಯೋತರಾಜನು ತಿರುಗಿಬಿದ್ದನು. ಇವನನ್ನು ಹಿಡಿದು ತರಲು ಉಪಶ್ರೇಣಿಕನು ಮಾರಂಗನಗರದ ಒಡ್ಡಾಯನ ಎಂಬ ಮಹಾಸಾಮಂತನಿಗೆ ಆಜ್ಞಾಪಿಸಿದನು. ಇವನು ತನ್ನ ಚತುರಂಗ ಸೇನೆಯೊಡನೆ ಹೋಗಿ ಪ್ರದ್ಯೋತನನ್ನು ಎದುರಿಸಿ ಕೊನೆಗೆ ಇವನೇ ಸೋತು ಸೆರೆ ಸಿಕ್ಕಿದನು. ವಿಜಯನೆಂಬ ಕುಮಾರನು ಉಪಾಯವಾಗಿ ಒಡ್ಡಾಯನನ್ನು ಸೆರೆಯಿಂದ ಪಾರು ಮಾಡಿ ಅವನನ್ನು ರಾಜಗೃಹಕ್ಕೆ ಕರೆದು ತಂದನು. ಆಗ ಪ್ರದ್ಯೋತನು ಮುಳಿದು ಉಪಶ್ರೇಣಿಕನ ರಾಜ್ಯವನ್ನು ಕೊಳ್ಳೆ ಹೊಡೆಯುತ್ತಾ ಕಂಡ ಕಂಡ ಕಡೆ ಬೆಂಕಿಯಿಡುತ್ತಾ ಉಪಟಳವೆಸಗಿದನು. ಇವನ ಅವಾಂತರವನ್ನು ತಿಳಿದು ಉಪಶ್ರೇಣಿಕನು ಪ್ರದ್ಯೋತನನ್ನು ಹಿಡಿದು ಕಟ್ಟಿ ಎಳೆದುಕೊಂಡು ಬಂದವನಿಗೆ ಬೇಡಿದ್ದನ್ನು ಕೊಡುವೆನು ಎಂದು ನಗರದಲ್ಲಿ ಡಂಗೂರ ಸಾರಿಸಿದನು. ಈ ಘೋಷಣೆಯನ್ನು ಚಿಲಾತಪುತ್ರನು ಕೇಳಿ ಅರಸನನ್ನು ಒಡಂಬಡಿಸಿ ಬಲವಾದ ಸೇನೆಯನ್ನು ತೆಗೆದುಕೊಂಡು ಹೋಗಿ ಬೇಹಿನವರನ್ನು ಕಳುಹಿಸಿ ಸುದ್ದಿಯನ್ನು ಸಂಗ್ರಹಿಸಿ ಇವನು ಜಲಕ್ರೀಡೆಯಲ್ಲಿ ಮಗ್ನನಾಗಿದ್ದ. ಪ್ರದ್ಯೋತನನ್ನು ಸೆರೆ ಹಿಡಿದುಕೊಂಡು ಬಂದು ತನ್ನ ತಂದೆಗೆ ಒಪ್ಪಿಸಿದನು. ಉಪಶ್ರೇಣಿಕನಿಗೆ ಹಿಡಿಸಲಾರದಷ್ಟು ಸಂತೋಷವಾಗಿ ಏನು ಬೇಕೋ ಕೇಳಿಕೋ ಎಂದು ಮಗನಿಗೆ ತಿಳಿಸಿದನು. ನಿಮ್ಮ ಕೃಪೆಯಿಂದ ನನಗೇನೂ ಕಡಿಮೆಯಾಗಿಲ್ಲ, ಆದರೂ ಒಂದೇ ಒಂದು ಪ್ರಾರ್ಥನೆ ಮಾಡುವೆನು. ನಿಮ್ಮ ಅಂತಃಪುರವನ್ನು ಬಿಟ್ಟು ರಾಜ್ಯದಲ್ಲಿ ಮಿಕ್ಕ ಕಡೆ ನನ್ನ ಮನಸ್ಸಿಗೆ ಮೆಚ್ಚುಗೆಯಾದ ಹೆಣ್ಣುಗಳೊಡನೆ 12 ವರ್ಷಗಳ ಕಾಲ ಭೋಗಿಸಲು ತಾವು ದಯವಿಟ್ಟು ನನಗೆ ಒಪ್ಪಿಗೆ ಕೊಡಬೇಕು ಎಂದು ಇವನು ಕೇಳಿಕೊಂಡನು. ಮರುಮಾತಿಲ್ಲದೆ ಉಪಶ್ರೇಣಿಕ ಈ ಬೇಡಿಕೆಗೆ ಒಪ್ಪಿಗೆ ಸೂಚಿಸಿದನು. ಚಿಲಾತ ಪುತ್ರನಿಗೆ ಲಂಗು ಲಗಾಮು ಯಾವುದೂ ಇಲ್ಲದಂತಾಯಿತು. ಸಾಮಂತರ, ಮಹಾಸಾಮಂತರ, ಪರಿವಾರದವರ, ಪಾರ್ವರ, ವ್ಯಾಪಾರಿಗಳ ಒಳ್ಳೊಳ್ಳೆಯ ಹೆಣ್ಣು ಮಕ್ಕಳನ್ನು ಎಳೆದು ತರಿಸಿ ದಬಾಯಿಸಿ ಇವನು ಅವರನ್ನು ಕೆಡಿಸುತ್ತಾ ಬಂದನು.
ಈ ರೀತಿ 12 ವರ್ಷ ಕಳೆಯಿತು. ಉಪಶ್ರೇಣಿಕನು ಇವನನ್ನು ಕರೆದು, ಇನ್ನು ಮುಂದೆ ನಿನ್ನ ಚೇಷ್ಟೆಗಳನ್ನು ನಿಲ್ಲಿಸಿಬಿಡು, ಈ ಅವಾಂತರವನ್ನು ಇನ್ನು ಮುಂದೆ ನಡೆಯಗುಡೇನು ಎಂದು ಛೀಮಾರಿ ಮಾಡಿದನು. ಚಿಲಾತಪುತ್ರನು ತಂದೆಯ ಮಾತಿಗೆ ಕಿವಿಕೊಡದೆ ಮತ್ತೆ ತನ್ನ ಚೇಷ್ಟೆಯನ್ನು ಮುಂದುವರಿಸಿದನು. ರಾಜನು ಇವನನ್ನು ನಾಡಿನಿಂದಲೇ ಓಡಿಸಿದನು. ಇವನು ಕಾಡಿನಲ್ಲಿದ್ದ ಮಹೇಂದ್ರ ಎಂಬ ತಾಪಸರ ಬಳಿಗೆ ಬಂದು ಅಲ್ಲಿ ದುರ್ಗಮವಾದ ಕಡೆ ಒಂದು ಊರನ್ನು ಕಟ್ಟಿದನು. ಕೋಟೆ, ಗೋಪುರ, ದ್ವಾರ ಇವನ್ನೂ ನಿರ್ಮಿಸಿದನು. ಅಕ್ಕಪಕ್ಕದ ಊರುಗಳನ್ನು ಆಕ್ರಮಿಸಿಕೊಂಡನು. ಕೆಲವು ಊರುಗಳನ್ನು ಸೂರೆ ಮಾಡಿದನು. ಹೀಗೆ ಕೆಲವು ಕಾಲ ಇವನು ಸುಖವಾಗಿದ್ದನು. ಇತ್ತ ಉಪಶ್ರೇಣಿಕನು ಕರ್ಮಗಳನ್ನು ಉಪಶಮನ ಮಾಡಲು ಯಮಧರ ಭಟಾರರ ಬಳಿ ಧರ್ಮವನ್ನು ಆಲಿಸಿ ಶ್ರಾವಕ ವ್ರತಗಳನ್ನು ಸ್ವೀಕರಿಸಿದನು. ಇವನಲ್ಲೂ ವಿರಕ್ತಿ ಮೂಡಿತು. ಆಗ ಶ್ರೇಣಿಕನಿಗೆ ಹೇಳಿ ಕಳುಹಿಸಿ ಕರೆಸಿಕೊಂಡು ಅವನಿಗೆ ರಾಜ್ಯವನ್ನು ಒಪ್ಪಿಸಿದನು. ಯಮಧರ ಮುನಿಗಳ ಬಳಿ ತಪಸ್ವಿಯಾಗಿ ಕೆಲಕಾಲ ತಪವೆಸಗಿ ಸಮಾಧಿ ಮರಣ ಪಡೆದು ಸ್ವರ್ಗದಲ್ಲಿ ಜನಿಸಿದನು. ಶ್ರೇಣಿಕನು ರಾಜ್ಯವಾಳುತ್ತಿರಲು ಚಿಲಾತಪುತ್ರನ ಒಬ್ಬ ಸೇವಕ ಭಟ್ಟಮಿತ್ರ, ಇವನ ಸೋದರ ಮಾವ ರುದ್ರಮಿತ್ರನು ರಾಜಗೃಹದಲ್ಲಿ ಇದ್ದನು. ಇವನ ಮಗಳು ಸುಭದ್ರೆ. ಭಟ್ಟಮಿತ್ರನು ಇವಳನ್ನು ವರಿಸಲು ಕಾತರಗೊಂಡನು. ಆದರೆ ರುದ್ರಮಿತ್ರನು ಸುಭದ್ರೆಯನ್ನು ಸೋದರಳಿಯನಿಗೆ ಕೊಡದೆ ಬೇರೆ ಗಂಡನ್ನು ಗೊತ್ತು ಮಾಡಿಸಿದನು. ಆಗ ಭಟ್ಟಮಿತ್ರನು ಚಿಲಾತಪುತ್ರನನ್ನು ಕಂಡು, ನನ್ನ ಸೋದರ ಮಾವನ ಮಗಳು ಹುಟ್ಟಿದಾಗಲೇ ನನಗೆ ಕೊಡುವುದಾಗಿ ಒಪ್ಪಿಕೊಂಡಿದ್ದ ಸೋದರ ಮಾವ ಮಗಳು ಹುಟ್ಟಿದಾಗಲೇ ನನಗೆ ಕೊಡುವುದಾಗಿ ಒಪ್ಪಿಕೊಂಡಿದ್ದನು. ಈಗ ಮಾತಿಗೆ ತಪ್ಪುತ್ತಿರುವನು, ಇಂದೇ ಮದುವೆ ಗೊತ್ತು ಮಾಡಿರುವನು ಎಂದು ತನ್ನ ಗೋಳು ಹೇಳಿಕೊಂಡನು. ಚಿಲಾತಪುತ್ರನು 500 ಮಂದಿ ಯೋಧರೊಡನೆ ರಾಜಗೃಹಕ್ಕೆ ಬಂದು ಮದುವೆಗೆ ಸಿದ್ಧವಾಗಿ ಮುಸುಕು ಮುಚ್ಚಿದ್ದ ಹೆಣ್ಣನ್ನು ಭಟ್ಟಮಿತ್ರನಿಗೆ ಕೊಡುವಂತೆ ರುದ್ರಮಿತ್ರನಿಗೆ ತಿಳಿಸಿದನು. ಅವನು ಕೊಡಲು ಒಪ್ಪಲಿಲ್ಲ. ಚಿಲಾತಪುತ್ರ ಮುಳಿದು ಹುಡುಗಿಯನ್ನು ಬಲವಂತವಾಗಿ ಎಳೆದುಕೊಂಡು ಹೋದನು. ಇತ್ತ ರುದ್ರಮಿತ್ರನು ಶ್ರೇಣಿಕನನ್ನು ಕಂಡು ಬೊಬ್ಬೆ ಹಾಕಿದನು. ಅನ್ಯಾಯ ಮಾಡಿದವನನ್ನು ಕೊಂದು ಹೆಣ್ಣನ್ನು ಬಿಡಿಸಿಕೊಂಡು ಬನ್ನಿ ಎಂದು ಶ್ರೇಣಿಕನು ಸಾಮಂತ ಮಹಾಸಾಮಂತ ರಾಜರುಗಳಿಗೆ ಆಜ್ಞಾಪಿಸಿದನು. ಇವರು ಚಿಲಾತಪುತ್ರನನ್ನು ಬೆನ್ನು ಹತ್ತಿದರು. ತಪ್ಪಿಸಿಕೊಳ್ಳಲು ಮಾರ್ಗವಿಲ್ಲದೆ ಇವನು ಕನ್ಯೆಯನ್ನು ಕೊಂದು ಹಾಕಿದನು. ಇವಳು ಸತ್ತು ನಗರದಲ್ಲಿ ವ್ಯಂತರ ದೇವತೆಯಾದಳು. ಚಿಲಾತಪುತ್ರ ಬೇಗ ಬೇಗನೆ ಹೊರಟು ವೈಭಾರ ಪರ್ವತಕ್ಕೆ ಬಂದನು. ಅಲ್ಲಿ ಅವಧಿ ಜ್ಞಾನಿಗಳಾದ ಸರ್ವಗುಪ್ತಾಚಾರ್ಯರು ತಮ್ಮ 500 ಮಂದಿ ಶಿಷ್ಯರೊಡನೆ ತಂಗಿದ್ದರು. ಚಿಲಾತಪುತ್ರನು ಇವರ ಬಳಿ ಬಂದು ಸಂಕ್ಷೇಪವಾಗಿ ಬೇಗ ನನಗೆ ಧರ್ಮೋಪದೇಶ ಮಾಡಿ ಎಂದು ಪ್ರಾರ್ಥಿಸಿದನು. ನಿನಗೆ ಬೇಕಾದುದು ಮಹತ್ತರವಾಗಿ ಕಾಣುವುದು, ನಿನಗೆ ಬೇಡವಾದುದು ಅಲ್ಪವಾಗಿ ಕಾಣುವುದು. ಮಹಾಪುರುಷ ಸಂಸಾರದಿಂದ ಪಾರಾಗಲು ಪ್ರಯತ್ನಶೀಲನಾಗು. ಆಗದಿರುವುದನ್ನು ಭಾವಿಸುವೆವು, ಆಗುತ್ತಿರುವುದನ್ನು ಭಾವಿಸುವೆವು. ಅಯ್ಯ, ನಿನ್ನ ಆಯಸ್ಸು ಮುಗಿದಿದೆ ಎಂದು ಸರ್ವಗುಪ್ತರು ತಿಳಿಸಿದಾಗ ಹಾಗಾದರೆ ನನಗೆ ಮುನಿದೀಕ್ಷೆ ಕೊಡಿ ಎಂದು ಚಿಲಾತಪುತ್ರನು ಪ್ರಾರ್ಥಿಸಿ ಬಾಹ್ಯಾಭ್ಯಂತರ ಪರಿಗ್ರಹಗಳೆಲ್ಲವನ್ನೂ ತೊರೆದು ತಪಸ್ವಿಯಾದನು. ದೋಷಪೂರ್ಣವಾದ ಮನವಚನ ಕಾಯ ಯೋಗಗಳನ್ನು ತ್ಯಜಿಸುವ ಸಂಕಲ್ಪ ತೊಟ್ಟು ಇವನು ಆಜೀವ ಪರ್ಯಂತ ಆಹಾರವನ್ನು, ದೇಹದ ಮೇಲಿನ ಮಮಕಾರವನ್ನು ತ್ಯಜಿಸಿ ಕಾಯೋತ್ಸರ್ಗ ತಪವನ್ನು ಆಚರಿಸಿದನು. ಶ್ರೇಣಿಕನು ಚಿಲಾತಪುತ್ರನನ್ನು ಕೊಲ್ಲಲು ಕಳುಹಿಸಿದ್ದ ಸೇನೆಯು ಬಂದು ಇವನನ್ನು ಕಾಯೋತ್ಸರ್ಗ ತಪವೆಸಗುತ್ತಿರುವುದನ್ನು ಕಂಡು ಏನೂ ಮಾಡಲು ತೋಚದೆ ಈ ವಿಷಯವನ್ನು ಶ್ರೇಣಿಕನಲ್ಲಿ ಅರಿಕೆ ಮಾಡಿಕೊಂಡಿತು. ಅವನು ತಪಸ್ವಿಯಾದುದು ಒಳ್ಳೆಯದೇ ಆಯಿತು. ಅವನು ಹಿಂದೆ ಮಾಡಿದ ಪಾಪಗಳನ್ನು, ಗಳಿಸಿದ ಅಪಕೀರ್ತಿಗಳನ್ನು ಈಗ ನೀಗಿಕೊಂಡನು ಎಂದು ತಿಳಿಸಿದನು. ಬಂದಿದ್ದ ಸೇನೆಯು ಚಿಲಾತ ಮುನಿಗಳನ್ನು ಪ್ರದಕ್ಷಿಣೆ ಮಾಡಿ ಪೂಜಿಸಿ ಅಡ್ಡಬಿದ್ದು ನಗರಕ್ಕೆ ಹಿಂತಿರುಗಿತು. ವ್ಯಂತರ ದೇವತೆಯಾಗಿದ್ದ ಸುಭದ್ರೆಯು ವಿಭಂಗ ಜ್ಞಾನದಿಂದ ಚಿಲಾತ ಮುನಿಗಳ ಪ್ರಕರಣವನ್ನು ಗ್ರಹಿಸಿ ಪ್ರತಿಕಾರವೆಸಗಲು ಹದ್ದಿನ ರೂಪ ಧರಿಸಿ ಮುನಿಗಳ ತಲೆಯ ಮೇಲೆ ಕುಳಿತು ಅವರ ಕಣ್ಣುಗಳನ್ನು ಕಿತ್ತು ತಿಂದು ಹಾಕಿದಳು. ದೊಡ್ಡ ತಲೆಯ ಕಟ್ಟಿರುವೆಗಳ ರೂಪ ಧರಿಸಿ ಸುಭದ್ರೆಯು ಇವರ ಮೈಯನ್ನು ಬಗೆದು ಸೌಟಿನಿಂದ ತೊಳಸಿದಂತೆ ಹಗಲೂ ರಾತ್ರಿ ಎಡೆಬಿಡದೆ 2 ದಿವಸ ಕಾಡಿದಳು. ಈ ದೇವೋಪಸರ್ಗವನ್ನು ಸಹಿಸುತ್ತಾ ಚಿಲಾತಪುತ್ರ ಮುನಿಗಳು ಶುಭ ಪರಿಣಾಮಗಳಾಗಿ ಕಾಲವಾಗಿ ಸರ್ವಾರ್ಥ ಸಿದ್ಧಿಯಲ್ಲಿ 33 ಸಾಗರ ಕಾಲ ಆಯಸ್ಸನ್ನು ಪಡೆದು ಅಹಮೀಂದ್ರರಾದರು. ವಿದ್ಯಾರ್ಥಿಗಳೇ, ಶಿವಕೋಟ್ಯಾಚಾರ್ಯರು ಬರೆದಿರುವಂತಹ ವಡ್ಡಾರಾಧನೆ ಕಥೆಯಲ್ಲಿ ಬರುವ ಈ ಚಿಲಾತಪುತ್ರನ ಕಥೆಯನ್ನೆಲ್ಲ ಕೇಳಿದಿರಿ. ಮುಂದೆ ಇನ್ನೊಂದು ಹೊಸ ಕಥೆಯೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.